ಜಿಲ್ಲೆನಲ್ಲಿ ಉತ್ತಮವಾದಂಥ ಸ್ಪಂದನೆ ಇದೆ. ಇಡೀ ಜಿಲ್ಲೆಯ ಭೌಗೋಳಿಕ ಚಿತ್ರ ನನಗಿನ್ನ ಬೇರೆಯವ್ರಿಗೆ ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಜನ ಒಪ್ಕೊಂಡಿದ್ದಾರೆ, ಜನರೆಲ್ಲರೂ ಕೂಡ ನನ್ನ ಪರವಾಗಿದ್ದಾರೆ. ನೇರವಾಗಿ ಜನಗಳ ಜೊತೆ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ಬೋದು ಅನ್ನೋದು ಮಾಡಿದ್ದೀನಿ. ನಾನು ಲೋಕಸಭೆಯಲ್ಲಿ ಕೆಲಸ ಮಾಡಿರೋದೇ ನಮ್ಮ ಸ್ಟ್ರೆಂತು. 5 ಗ್ಯಾರಂಟಿಗಳೇನಿದೆ ಅದು ಕೂಡ ನಮ್ಮ ಸ್ಟ್ರೆಂತು.
ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ವಿ, ಅದನ್ನು 100ಕ್ಕೆ 100ರಷ್ಟು ನಾವು ಈಡೇರಿಸಿದ್ದೇವೆ. ತಿಪಟೂರಲ್ಲಿ ನಾವು ಕನಿಷ್ಠ ಒಂದು 20-25 ಸಾವಿರ ಲೀಡ್ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ವಿ.
ನಾನು 5 ವರ್ಷ ಲೋಕಸಭಾ ಸದಸ್ಯನಾಗಿ ಏನು ಕೆಲಸ ಮಾಡಿದ್ದೀನಿ, ಪಾರ್ಲಿಮೆಂಟಲ್ಲಿ ಏನು ಕೆಲಸ ಮಾಡಿದ್ದೀನಿ, ಮತ್ತು ಜಿಲ್ಲೆನಲ್ಲಿ ಏನು ಕೆಲಸ ಮಾಡಿದ್ದೀನಿ, ಯಾವ ರೀತಿ ಜಿಲ್ಲೆನಲ್ಲಿ ನಾನು ಜನಗಳ ಜೊತೆಯಲ್ಲಿ ಜನಗಳಿಗೆ ಸ್ಪಂದಿಸಿದ್ದೀನಿ ಆಧಾರದ ಮೇಲೆ ನಾನು ಚುನಾವಣೆ ಮಾಡ್ತಾಯಿದ್ದೀನಿ. ಆಮೇಲೆ ಈಗ ವಿರೋಧಿಗಳು ಏನು ಹೇಳ್ತಾರೆ, ಮೋದಿಗೆ ಓಟ್ ಕೊಡಿ ಅಂತ ಕೇಳ್ತಾವ್ರೆ. ಅವ್ರು ಏನು ನಮ್ಮ ಜಿಲ್ಲೆಗೆ ಮಾಡ್ತೀವಿ, ನಾವೇನು ಕೆಲಸ ಮಾಡ್ತೀವಿ MP ಆಗಿ ಅಂತ ಹೇಳ್ತಾ ಇಲ್ಲ. ಜಿಲ್ಲೆನಲ್ಲಿ ಉತ್ತಮವಾದಂಥ ಸ್ಪಂದನೆ ಇದೆ, ಅವ್ರಿಗೆ ಗೊತ್ತಿದೆ. ಇಡೀ ಜಿಲ್ಲೆಯ ಭೌಗೋಳಿಕ ಚಿತ್ರ ನನಗಿನ್ನ ಬೇರೆಯವ್ರಿಗೆ ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಇಲ್ಲಿ ಸಮಸ್ಯೆಗಳೇನಿದೆ, ಯಾವ್ಯಾವ ಭಾಗದಲ್ಲಿ ಏನು ಸಮಸ್ಯೆ ಇದೆ ಗೊತ್ತಿದೆ ನನಗೆ. ಹಾಗಾಗಿ ಜನ ಒಪ್ಕೊಂಡಿದ್ದಾರೆ, ಜನರೆಲ್ಲರೂ ಕೂಡ ನನ್ನ ಪರವಾಗಿದ್ದಾರೆ. ಎಲ್ಲ ಕಡೆಯೂ ತಲುಪಿದೆ, 90 ಭಾಗ ತಲುಪಿದೆ. ಇನ್ನು ಯಾರಿಗಾದ್ರೂ ಬಂದಿಲ್ಲದೆ ಇದ್ರೆ ಅದನ್ನು ಚುನಾವಣೆ ಆದಮೇಲೆ ತಲುಪಿಸ್ತೀವಿ.
Muddahanumegowda ರ ಸ್ಟ್ರೆಂತ್ ಏನು ಸರ್?
Muddahanumegowda ಸ್ಟ್ರೆಂತ್ ಅಂದರೆ ನಾನು ಪಾರ್ಲಿಮೆಂಟಲ್ಲಿ ಕೆಲಸ ಮಾಡಿದ್ದೀನಿ, ಜಿಲ್ಲೆನಲ್ಲಿ ಕೆಲಸ ಮಾಡಿದ್ದೀನಿ, ಜನಗಳ ಜೊತೆಯಲ್ಲಿ ಒಬ್ಬ MP ನೇರವಾಗಿ ಜನಗಳ ಜೊತೆಯಲ್ಲಿ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ಬೋದು ಅನ್ನೋದು ಮಾಡಿದ್ದೀನಿ. ಮತ್ತು ಈ 5 ವರ್ಷಗಳಲ್ಲಿ ಅತ್ಯಂತ ಕ್ರಿಯಾಶೀಲನಾಗಿ ನಾನು ಲೋಕಸಭೆಯಲ್ಲಿ ಕೆಲಸ ಮಾಡಿರೋದೇ ನಮ್ಮ ಸ್ಟ್ರೆಂತು. 5 ಗ್ಯಾರಂಟಿಗಳೇನಿದೆ ಅದು ಕೂಡ ನಮ್ಮ ಸ್ಟ್ರೆಂತು. ಕೇಂದ್ರದಲ್ಲಿ ಈಗ ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಅದು ಕೂಡ ನಮ್ಮ ಶಕ್ತಿ.
ಎಫೆಕ್ಟ್ ಆಗುತ್ತಾ ಸರ್?
ಹಾಂ,
ಜೆಡಿಎಸ್ ಜೊತೆ ಸೇರಿ ಅವರು ಮೈತ್ರಿ ಆಗಿದೆ, NDA.
ಏನಾಗಲ್ಲ, JDS Congress ಒಂದಾಗಿತ್ತಲ್ಲ, ಅದೇ ಪರಿಸ್ಥಿತಿ ಈಗ ಅವ್ರಿಗೆ.
ಸ್ವಲ್ಪ ದಿವಸ ನೀವು ಕೋಪ ಮಾಡ್ಕೊಂಡಿದ್ರಿ ಕಾಂಗ್ರೆಸ್ ಮೇಲೆ ಅಂತ ಹೇಳಿದ್ರು.
ಏನಿಲ್ಲ, ಅದಾಗುತ್ತೆ ಸಹಜವಾಗಿ. ನಾನೊಬ್ಬ ಆಕ್ಟಿವ್ ಸಿಟ್ಟಿಂಗ್ MPಗೆ ಸೀಟ್ ಸಿಕ್ಕಿಲ್ಲ ಅಂದಾಗ ಸಹಜವಾಗಿ ಸ್ವಲ್ಪ ಇದಿರುತ್ತೆ, ಬಟ್ ಅದೆಲ್ಲ ಸರಿಯೋಗಿದೆಯಲ್ಲ ಈಗ.
ನಿನಗೆ ಚೆನ್ನಾಗಿ ಗೊತ್ತಪ್ಪ, ಈಗ ಚುನಾವಣೆ ಭಾಳ ಸಮೀಪದಲ್ಲಿದೆ. ಬಹುಶಃ ನನಗನ್ಸುತ್ತೆ ಈ ಬಾರಿ 5 ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ ಮಹಿಳೆಯರಿಗೆ. ನಾವು ಇದು ಚುನಾವಣಾ ಪೂರ್ವದಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರು ನಮ್ಮ ಪರಮೇಶ್ವರ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ನೇಮಕ ಮಾಡಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ವಿ. ಆ ಪ್ರಕಾರ 5 ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ವಿ. ಅದನ್ನು 100ಕ್ಕೆ 100ರಷ್ಟು ನಾವು ಈಡೇರಿಸಿದ್ದೇವೆ. ಬಹುಶಃ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣ ಕೊಡ್ತಕ್ಕಂಥದ್ದು, ವಿದ್ಯುತ್ ಶಕ್ತಿ ಉಚಿತ, ಮತ್ತು ಅದ್ರ ಜೊತೆಗೆ ವಿದ್ಯಾವಂತ ನಿರುದ್ಯೋಗಿಗಳಿಗೆ 3000, ಡಿಪ್ಲೊಮಾದ ಪದವೀಧರಿಗೆ 1500, ಮತ್ತು 10 kg ಅಕ್ಕಿ ಕೊಡ್ತಕ್ಕಂಥದ್ದು, ಅದರಲ್ಲಿ 5 kg ಅಕ್ಕಿ ಕೊಡ್ತಾಯಿದ್ದೀವಿ, ಇನ್ನು 5 kgಗೆ ಹಣ ಕೊಡ್ತಾಯಿದ್ದೀವಿ. 5 kg ಅಕ್ಕಿನ ಇವರು BJPಯವರು ನಾವು ಕೊಟ್ವಿ ನಾವು ಕೊಟ್ವಿ ಅಂತಾರೆ. ಇದನ್ನು ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಆಹಾರ ಭದ್ರತೆ ಕಾಯ್ದೆಯನ್ನು ಜಾರಿಗೆ ತಂದು ಅವರು ಅದರಲ್ಲಿ 5 kg ಅಕ್ಕಿಯನ್ನು ಕೊಡಲಿಕ್ಕೆ ನಮ್ಮ ಸರ್ಕಾರ ಇದ್ದಾಗ ಮಾಡಿದ್ದು. ಅದನ್ನು ಇವರು ನಾವೇ ಮಾಡಿದ್ದೀವಿ ಅಂತ ಹೇಳ್ಕೊತಾರೆ. ಇದ್ರ ಬಗ್ಗೆ ಅವ್ರಿಗೆ ಅರಿವಿದೆಯೋ ಇಲ್ವೋ ಗೊತ್ತಿಲ್ಲ. ಪ್ರಧಾನಮಂತ್ರಿ ಆದವರು ಮೋದಿನೂ ಸಹ ಹೇಳ್ತಾರೆ, ಅರ್ಥ ಆಗ್ತಿಲ್ಲ ನನಗಂತೂ. ಪ್ರಧಾನಮಂತ್ರಿ ಹುಟ್ಟೋದಕ್ಕೆ ಮುಂಚೆ ನಾನು ಹುಟ್ಟಿದ್ದೀನಿ ವಯಸ್ಸಲ್ಲಿ, ಅದಕ್ಕೆ ಮುಂಚೆ ನಮ್ಮೂರಲ್ಲಿ ರಾಮ ಮಂದಿರ ಇತ್ತು, ಈಗ ರಾಮ ಮಂದಿರ ಕಟ್ಸಿದ್ದೀವಿ ಅಂತ ಹೇಳ್ತಾರೆ. ಇವೆಲ್ಲ ಬರೀ ಸುಳ್ಳು ಹೇಳ್ತಕ್ಕಂಥದ್ದು. ಮೋದಿ ಬರೀ ಸುಳ್ಳದಲ್ಲೇ ಬಂದರು. ಅದೇನು ಮೋದಿ ಮಾಡ್ತಾರೋ ಕೈ ಹಿಂಗಂದ್ರೆ ಎಲ್ಲ ಓ ಅಂತಾರೆ ಜನ. ಅದರಿಂದ ಈಗ ಆ ಪರಿಸ್ಥಿತಿ ಇಲ್ಲ. ಇವತ್ತು ದೇಶ ಭಾಳ ಕಷ್ಟದಲ್ಲಿದೆ. ಅವರೇನು ಭಾಳ ಏನೋ ದೇಶ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳಿಲ್ಲ. 55-75 ವರ್ಷದಲ್ಲಿ 50 ಲಕ್ಷ ಕೋಟಿನ ನಾವು ಸಾಲ ಮಾಡಿದ್ವಿ. ಇವರು ಬಂದು 1.50 ಲಕ್ಷ ಸಾಲ ಮಾಡಿದ್ದಾರೆ. ಇವರು ಡಬಲ್ ಕೋಟಿ ಸಾಲ ಮಾಡಿದ್ದಾರೆ, ಡಬಲ್ ಮಾಡಿದ್ದಾರೆ, ತ್ರಿಬಲ್ ಮಾಡಿದ್ದಾರೆ. ಅದರಿಂದ ಅವ್ರು ಬರೀ ಸುಳ್ಳು ಹೇಳ್ತಾರೆ. ಈ ಬಾರಿ ಜನರು ಅರಿವಿದೆ, ಅದರಲ್ಲೂ ಯುವಕರು ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರ ಮೂರೇ ಕಾರ್ಯಕ್ರಮ, ಒಂದು ಹಿಂದುತ್ವ, ರಾಮ, ಅಷ್ಟೇ.
ಆರ್ಟಿಕಲ್ 370. ಸರ್, ಬಸವರಾಜ್ ಅವರು ಹೇಳ್ತಾರೆ ಇಲ್ಲಿ HAL ತಂದ್ವಿ ಮತ್ತೆ ಸ್ಮಾರ್ಟ್ ಸಿಟಿ ತಂದಿದ್ದೀವಿ ನಮ್ಮ ಸರ್ಕಾರ ಇದ್ದಾಗ ಅಂತ ಹೇಳ್ತಿದ್ದಾರೆ ಸರ್. ಇದಕ್ಕೆ ಹೇಳ್ತೀರಾ ಸರ್?
ಸರ್ಕಾರ ನೋಡ್ರಿ, ಯೋಜನೆಗಳನ್ನ ಪ್ರಾರಂಭ ಮಾಡ್ತೀವಿ. ಈಗ ನಾನು ಯೋಜನೆಗಳು ಪ್ರಾರಂಭ ಮಾಡಿದೆ, ನಮ್ಮೂರಲ್ಲೆಲ್ಲ ಈಗ ಉದ್ಘಾಟನೆ ಕಲ್ಲು ಬೇರೆ ಹಾಕಿದ್ರು. ಸರ್ಕಾರದಿಂದ ನಾವು ಮಂಜೂರು ಮಾಡಿರೋದು ನಾವು ಹೇಳ್ತಾ ಇದ್ದೀವಿ. ಸ್ಮಾರ್ಟ್ ಸಿಟಿ ನಮ್ಮ ಸರ್ಕಾರದಲ್ಲೇ ಬಂದಿದ್ದು, ಅವ್ರು ಸುಮ್ಮನೆ ಹೇಳ್ತಾರೆ. ಆಮೇಲೆ HAL ನಮ್ಮ ಸರ್ಕಾರ ಇದ್ದಾಗಲೇ ಬಂದಿದ್ದು. ಅವರು ಹೇಳ್ಕತ್ತಾರೆ ಅಷ್ಟೇ. ಹೇಳೋರು ಬುದ್ಧಿವಂತರಾದರೆ ದಡ್ರ ಕೇಳೋರು.
ವಸತಿ ಸಚಿವ ಆಗಿದ್ದಾಗ ಸೋಮಣ್ಣ ಅವರು ಇಲ್ಲಿ ಬಹಳಷ್ಟು ನಾವು ವಸತಿ.
ನಮ್ಮೂರಿಗೆ ಯಾವಾಗ ಕೊಟ್ಟೇ ಇಲ್ಲಪ್ಪ. ನನ್ನ ಕಾಲದಲ್ಲಿ 15,000 ಮನೆನ ಹಳ್ಳಿ ಪ್ರದೇಶ ಕೊಟ್ಟೆ, 1,500 ಮನೆನ ಫಸ್ಟು ಶಾಸಕನಿದ್ದಾಗ ಪಟ್ಟಣಕ್ಕೆ ಕೊಟ್ಟಿದ್ದೀನಿ. ಅದಾದ ನಂತರನೂ ನಾನು ಎರಡನೇ ಬಾರಿ ಶಾಸಕನಾದಾಗಲೂ ಕೊಟ್ಟಿದ್ದೀನಿ. ಬಗರುಕುಂ ಜಮೀನು ಕೊಟ್ಟಿದ್ದೀವಿ. ಬಹುಶಃ ಅವ್ರು ಯಾರಾದರೂ ಬಂದರೆ ಹೇಳಿ ನಾನು ಕೊಟ್ಟಿದ್ದೀನಿ ಅಂತ, ಎಷ್ಟು ಕೊಟ್ಟಿದ್ದೀನಿ ಅಂತ ಅಂಕಿಅಂಶ ಕೊಡಲಿ, ನಾವು ಒಪ್ಕೋತೀವಿ.
ಹಾಗಾದ್ರೆ ತಿಪಟೂರಲ್ಲಿ ಎಷ್ಟು ಲೀಡ್ ಕೊಡ್ತೀರಾ ಸರ್?
ತಿಪಟೂರಲ್ಲಿ ನಾವು ಕನಿಷ್ಠ ಒಂದು 20-25 ಸಾವಿರ ಲೀಡ್ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ.